ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಿವತ್ತೊಂದು ಬೀಟ್ರೋಟು ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ಚಪಾತಿಗೂ ಮತ್ತು ಇಡ್ಲಿ ದೋಸೆಗಾಗುತ್ತೆ. ಅನ್ನಕ್ಕೆ ಅಷ್ಟು ಸೂಟ್ ಆಗಲ್ಲ, ಆದರೂ ತಿನ್ಬೋದು. ನೋಡಿ, ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ, ಬಿಸಿ ಆಗ್ತಾಯಿದೆ. ಇವಾಗ ಎಣ್ಣೆ 2-3 ಚಮಚ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ನಂತರ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಸಾಸಿವೆ, ಆಮೇಲೆ ಒಂದು ಸ್ಪೂನು ಜೀರಿಗೆ ಪಟ ಪಟ ಅಂತ ಇದೆ ಜೀರಿಗೆ ಸಾಸಿವೆ ಎರಡೂ, ಕರಿಬೇವು ಒಂದು ನಾಲ್ಕೈದು ಎಸಳು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 4 ಹಚ್ಚಿ ಇಟ್ಕೊಂಡಿದ್ದೀನಿ, ಕರಿಬೇವು ಆಮೇಲೆ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಶುಂಠಿನ ಹಚ್ಚೋದ್ಕಿಂತ ಈ ಥರ ತುರಿದು ಹಾಕ್ಬಿಡ್ತೀನಿ ಚಿಕ್ಕ ಚಿಕ್ಕದಾಗಿ ಒಗ್ಗರಣೆಗೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಪಲ್ಯ ಮಾಡಿದರೆ ಚೆನ್ನಾಗಿರುತ್ತೆ, ಮತ್ತು ಯಾವ ಸಾಂಬಾರು ಮಾಡಿದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಹಚ್ಚಿದ 2 ಈರುಳ್ಳಿ ಹಚ್ಕೊಂಡಿದ್ದೀನಿ, ಒಂದು ಇಟ್ಕೊಂಡು ಇದನ್ನು ಒಂದು ಒಗ್ಗರಣೆಗೆ ಹಾಕಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗೋ ತನಕ ರೆಡ್ ಸ್ವಲ್ಪ ಸಿಮ್ ಮಾಡಿಕೊಂಡು ರೆಡ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಿ. ಅಂದರೆ ಹಚ್ಚಿದ ಬೀಟ್ರೋಟ್ ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಆಲೂಗಡ್ಡೆನೂ ಹಾಕ್ತಾರೆ, ಕ್ಯಾಪ್ಸಿಕಮ್ಮು ಹಾಕ್ತಾರೆ. ನಾನೇನು ಮಾಡಿದ್ದೀನಿ ಅಂದರೆ ಬೀಟ್ರೋಟ್ ಮತ್ತು ಆಲೂಗಡ್ಡೆ ಹಚ್ಕೊಂಡಿದ್ದೀನಿ. ಬೀಟ್ರೋಟನ್ನ ಚೆನ್ನಾಗಿ ಫಸ್ಟ್ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ನೀರು ಚಿಮ್ಸ್ಬಿಟ್ಟು ಮುಚ್ಚಿ ಇಡ್ತೀನಿ. ಯಾಕಂದರೆ ಆಲೂಗಡ್ಡೆ ಬೇಯೋದು ಬೇಗ ಬೆಂದೋಗುತ್ತೆ, ಇದು ಬೀಟ್ರೋಟ್ ಸ್ವಲ್ಪ ಲೇಟ್ ಅಲ್ವಾ ಬೇಯೋದು. ಹಾಗಾಗಿ ಸಿಮ್ ಮಾಡಿಬಿಟ್ಟು ಸ್ವಲ್ಪ ನೀರು ಚಿಮ್ಸ್ಬಿಟ್ಟು ಮುಚ್ಚಿಟ್ಟು ನೋಡಿ, ಇವಾಗ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ಹಚ್ಚಿದ ಆಲೂಗಡ್ಡೆ ಚಿಕ್ಕ ಚಿಕ್ಕದಾಗಿ ಹಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದೇ ದೊಡ್ಡ ಆಲೂಗಡ್ಡೆ ಅದನ್ನು ಹಾಕಿದ್ದೀನಿ ಇದ್ರ ಜೊತೆಗೆ. ತುಂಬ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಇದ್ರೂ ಹಾಕ್ಬೋದು, ಕ್ಯಾರೆಟು ಹಾಕ್ತಾರೆ ಒಬ್ಬೊಬ್ಬರು. ನನಗೆ ಇದೆರಡು ಸ್ವೀಟ್ ಆಗುತ್ತೆ ಅಂತ ಹಾಕಿಲ್ಲ, ಹಾಗೆ ಮುಚ್ಚಿ ಇಡ್ತೀನಿ, ಅದ್ರ ಪಾಡಿಗೆ ಅದು ಬೇಯ್ತಾ ಇರುತ್ತೆ. ಇವಾಗ ಒಂದು ಮಸಾಲೆ ರೆಡಿ ಮಾಡ್ಕೊತೀನಿ. ಇವಾಗ ಒಂದು ತೆಂಗಿನಕಾಯಿ ಹೋಳು ಒಂದು 7-8 ಹಾಕ್ಕೊಂಡಿದ್ದೀನಿ. ಆಮೇಲೆ ಗೋಡಂಬಿ, ಗಸಗಸೆ, ಹುರ್ಗಡ್ಲೆ ಇದ್ದರೆ ಹಾಕ್ಕೋಬೋದು, ಹುರ್ಗಡ್ಲೆ ನಾನು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಇದು ನೀರು ಹಾಕಿಬಿಟ್ಟು ಇದನ್ನು ಈ ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡಿದ ರಸಮ್ ಸಾಂಬಾರು ಪೌಡ್ರ್ ಇತ್ತಲ್ಲ, ಅದೊಂದು 2 ಸ್ಪೂನ್ ಹಾಕ್ಕೊಂಡು ನೈಸಾಗಿ ರುಬ್ತೀನಿ.
ರುಬ್ಬಿದ ನಂತರ ಇದನ್ನು ರುಬ್ಕೊಂಡು ಒಂದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇದೀಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಸ್ವಲ್ಪ ಬೆಂದಿದೆ, ಸ್ವಲ್ಪ ಬೆಂದಿದೆ ಅಲ್ಲ, ಫುಲ್ ಬೆಂದು ಹೋಗಿದೆ. ಈಗ ರುಬ್ಬಿದ ಮಸಾಲೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಇದು ಚಪಾತಿ ತಿನ್ನೋಕ್ಕೂ ಆಗುತ್ತೆ, ಇಡ್ಲಿ ತಿನ್ನೋಕ್ಕೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಪಲ್ಯ ಮಾಡ್ತಾಯಿದ್ದೆ, ಒಂದು 2-3 ಸತಿ ನೋಡಿದೆ, ಇದು ತುಂಬ ಚೆನ್ನಾಗಾಗುತ್ತೆ, ಚಪಾತಿಗೆ ಸೂಟ್ ಆಗುತ್ತೆ. ಪಲ್ಯ ಅಂದರೆ ಸ್ವಲ್ಪ ಡ್ರೈ ಥರ ಆಗುತ್ತಲ್ಲ, ಹಾಗಾಗಿ ಇದು ಸ್ವಲ್ಪ ಗ್ರೇವಿ ಗ್ರೇವಿ ಚಪಾತಿಗೆ ತಿನ್ನೋಕ್ಕೆ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ, ಕೊನೆ ತನಕ ನೋಡಿ ನನಗೆ ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಂದು ಭಜನ್ಸು ಮತ್ತು ಯೋಗನೂ ಸಹ ಹಾಕ್ತೀನಿ ಯೂಟ್ಯೂಬ್ಗೆ ಮಾಡಿಬಿಟ್ಟು. ನನಗೆ ಯೋಗ ತುಂಬ ವರ್ಷದಿಂದ ನಾನು ಮಾಡ್ತಾಯಿದ್ದೀನಲ್ಲ, ಯಾವುದೇ ಅದು ಬಂದಿದೆ ಒಂದು 20 ಮಿನಿಟ್ಸ್ ಇದ್ದು ಆಸನಗಳು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಇದ್ದವರು ನೋಡ್ಕೊಂಡು ಮಾಡ್ಬೋದು. ತುಂಬ ಜನ ಇವಾಗ ಬೇರೆ ಬೇರೆ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಆಯಿತು, ಈಗ ಆಲ್ಮೋಸ್ಟ್ ಕುದೀತಾ ಇದೆ ನೋಡಿ. ಆಯಿತು, ರೆಡಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಬಾಯ್.